ಒಬ್ಬ ಗಂಡ ಹೆಂಡತಿ ಹೆಂಗಿರ್ಬೇಕು ಹಂಗೆ ಇದೀವಿ ನಾವು, ಅಲ್ವಾ?
ಹೌದಾ?
ಹ್ಮ್.
ಏನೋ ನಂಗೆ ಗೊತ್ತಿಲ್ಲ ಬೇಬಿ, ನಾನು ಚಿಕ್ಕ ಹುಡುಗ.
ಹೌದಾ?
ಹೌದು.
ನೀನ್ ಚಿಕ್ಕ ಹುಡುಗ ಆದ್ಮೇಲೆ ನಿನ್ ತಮ್ಮ ಯಾಕೆ ದೊಡ್ಡ ಹುಡುಗ ತರ ಅವನೇ?
ಅವನು ಬೆಳ್ಕೊಂಡವನೆ.
ನೀನ್ ಬೆಳ್ದಿಲ್ವಾ?
ನಾನು ಸುಮಾರಾಗಿ ಬೆಳ್ಕೊಂಡಿದ್ದೀನಿ.
ಯಾಕೆ ಹಂಗೆ?
ನಿನ್ಗೆ ಹೈಟ್ ಮ್ಯಾಚ್ ಮಾಡಬೇಕಲ್ಲ ಬೇಬಿ.
ಹ್ಮ್.
ಅದಕ್ಕೆ.
ಹ್ಮ್.
ಹ್ಞೂ. ನನ್ನ ತಮ್ಮ ಚಿಕ್ಕವನಾಗಿದ್ದರೆ ಇಷ್ಟನಾ, ದೊಡ್ಡವನಾದರೆ ಇಷ್ಟನಾ?
ದೊಡ್ಡವನಾದ್ರೇನೆ ಇಷ್ಟ.
ಏನು ಮಾಡ್ತೀಯ ದೊಡ್ಡವನಾದ್ಮೇಲೆ?
ದೊಡ್ಡವನಾಗಿದ್ದಾನಲ್ಲ ಎಲ್ಲ ಕೆಲ್ಸನೂ ಮಾಡಕ್ಕೆ.
ಅದೇ ಅವಾಗ ಏನೇನು ಮಾಡಿಸ್ತೀಯ ಅವನ ಕೈಲಿಂದ?
ಅವನ್ ಕೈಲಿ ಏನ್ ಮಾಡ್ಸೋಣ, ಯಾಕೆ ಮಾಡೋದ್ ಗೊತ್ತಿರಲ್ವ ನಿನಗೆ?
ಹ್ಞೂ.
ಅದಾಗದೇ ಆಟೋಮೆಟಿಕ್ ಆಗಿ ಎಲ್ಲ ಫ್ಲೋ ಅಲ್ಲೇ ಮೂವ್ ಆಗ್ಬಿಡುತ್ತಲ್ಲ.
ಎಲ್ಲಿಗೆ?
ಹ್ಮ್. ನಿನ್ಗೆ ಇಷ್ಟ ಆಗಿರೋ ಪಾರ್ಟ್ ಕಡೆ.
ಹೌದಾ?
ಹೌದು.
ಕಳ್ಳ ನನ್ ಮಗ.
ಹ್ಮ್. ನೀನು.
ಅವನು.
ಅವನಲ್ಲ, ನೀನು.
ಯಾಕೆ?
ನಿನ್ ಮನ್ಸ್ ಹಿಡಿತದಲ್ಲಿದ್ರೆ ಅದ್ಯಾಕ್ ಹಂಗಾಡುತ್ತೆ? ನೀನೇ ಹೇಳ್ಕೊಡ್ತೀಯ, ಅದಂಗ್ ಕೇಳುತ್ತೆ.
ಇಲ್ಲ ಕಣೇ.
ಹಾ.
ಅವನೇ
ಹ್ಮ್ ಹ್ಮ್.
ಬೇಕು ಬೇಕು ಬೇಕಂತ ಚೇಂಜ್ ಮಾಡ್ತಾನೆ.
ಹ್ಮ್.
ಒಂದೊಂದು ಸಲ ಎಷ್ಟು ಕಾಟ ಕೊಡ್ತಾನೆ ಗೊತ್ತಾ?
ಹೌದಾ?
ಹ್ಞೂ.
ಹ್ಮ್.
ನೀನು ಸಿಕ್ಕಾಪಟ್ಟೆ ನೆನಪಾದಾಗ.
ಹ್ಮ್. ಅಷ್ಟೇ ತಾನೇ, ಬಿಡು ಹೋಗ್ಲಿ.
ಹ್ಞೂ. ಸಮಾಧಾನ ಮಾಡೋಕೆ ನೀನೇ ಬರಬೇಕಂತ.
ಯಾಕಂತೆ?
ಒಂದು ಚಳಿ ಅಲ್ವಾ?
ಅದು ಸರಿ.
ಹ್ಞೂ.
ಚಳಿಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ?
ಹ್ಞೂ.
ನಿನ್ ಬಾಡಿ ಕಂಡೀಷನ್ ಎಲ್ಲ ಹೆಂಗಿದೆ?
ನೀನೇ ಮೊದಲೇ ಇರಬೇಕಿತ್ತು ಅನ್ನಿಸ್ತು.
ಹ್ಮ್, 2 ವರ್ಷದಿಂದ ಹೇಳ್ತಿದ್ದೀನಿ, ಮದ್ವೆ ಆಗು ಮದ್ವೆ ಆಗು ಅಂತ.
ಹ್ಞೂ. ಆಗೋಣ ಬಿಡು ಬೇಬಿ, ಅರ್ಜೆಂಟ್ ಯಾಕೆ?
ನನಗ್ ಅರ್ಜೆಂಟ್ ಇದೆ ಅಲ್ವಾ, ನಿನ್ ಜೊತೆ ಇರ್ಬೇಕು ಅಂತ.
ನಿನಗೆ ಎಲ್ಲ ಥರ ಖುಷಿ, ಅಲ್ಲ, ಎಲ್ಲ ಥರ ಖುಷಿನೂ ಇವಾಗೇ ಇರ್ಬೇಕಾದ್ರೆ ಇನ್ನು ಮದುವೆ ಆಗಿ ಇನ್ಯಾಕೆ ಖುಷಿ?
ಹಾಗಂತ ಮದ್ವೆನ ಆಗ್ಬಾರ್ದಾ?
ಆಗೋಣ, ಇನ್ನೂ ಟೈಮ್ ಇದೆ.
ಮದ್ವೆ ಆದ್ಮೇಲೆ ಇನ್ನೊಂಥರ ಸ್ವರ್ಗ.
ಇವಾಗೆ ತೋರಿಸ್ತೀನಲ್ಲೇ.
ಇದು ಕದ್ದು ಮುಚ್ಚಿ ಭಯ ಭಯ ಪಟ್ಕೊಂಡು.
ಭಯ ಪಟ್ಕೊಂಡೆ ನಿಮ್ಮನೇಲೆ ಬೇಡ ಬಿಡಿ.
ಫ್ರೀಡಮ್ ಆಗಿ.
ಹಾಂ.
ನೈಟ್ ಎಲ್ಲ ಎಲ್ಲಾನು ರಿಮೂವ್ ಮಾಡ್ಕೊಂಡ್ ಮಲ್ಕೊಂಡಿದ್ರು ಭಯ ಆಗ್ಬಾರ್ದು.
ಹಾಂ. ಹಾಂ.
ಯಾರು ಬರ್ತಾರೋ ಏನೋ ಅನ್ನೋ ಟೆನ್ಷನ್ ಇರ್ಬಾರ್ದು.
ಹಾಂ.
ನಾನ್ ನಿನ್ ಮೇಲೆ, ನೀನ್ ನನ್ ಮೇಲೆ, ಆತರ ಎಲ್ಲ ಇದ್ರೆ ಎಷ್ಟ್ ಚೆನ್ನಾಗಿರುತ್ತೆ.
ಹಾಂ. ಹೌದಾ?
ಹ್ಮ್.
ನನಗೂ ಆಸೆ ಆಗ್ತಿದೆ.
ನಿನಗ್ ಆಸೆ ಆಗ್ತಿದೆ, ನನ್ಗೆ ಆಸೆ ಮುಂಚೆಯಿಂದನೂ ಇದೆ.
ಹೌದಾ?
ಹ್ಮ್.
ಆದರೂ ಅದ್ರಲ್ಲಿ ಒಂದು ಲೈನ್ ಹೇಳ್ದಲ್ಲ,
ಏನು?
ಎಲ್ಲ ಬಿಚ್ಚಿ ಮಲ್ಕೊಂಡು ಅಂತ.
ಹ್ಮ್.
ಅದಿಷ್ಟ ಆಯಿತಾ ಬೇಬಿ? ಇವಾಗಲೇ ಮಾಡೋಣ ಅನಿಸ್ತೈತೆ.
ನಿಂಗೆ ಇಷ್ಟ? ನನಗ್ ಮುಂಚೆಯಿಂದನೂ ಇಷ್ಟ.
ಅಲ್ಲ, ನಂಗೆ ಇವಾಗಲೇ ಮಾಡಬೇಕು ಅಂತ ಇಷ್ಟ.
ಮತ್ ಬಂದ್ಬಿಡು ಮತ್ತೀಗ, ಸೀರಿಯಸ್ಲಿ ನಿನಗ್ ರಿಸ್ಕೇ ಕೊಡಲ್ಲ ನಾನು.
ಹೌದಾ?
ನಾನೇ ಬಿಚ್ಬಿಡ್ತೀನಿ ಎಲ್ಲ.
ಬೇಡ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9980635647.